परपरिवादे मूकः, परपरिवादे मूकः, परनारी दर्शनेऽपि जात्यन्धः, परनारी दर्शनेऽपि जात्यन्धः। पङ्गुपरधन हरणे स, पङ्गुपरधन हरणे स, जयति लोके महापुरुषः, जयति ಲೋಕೆ ಮಹಾಪುರುಷಃ, ಜಯತಿ ಲೋಕೆ ಮಹಾಪುರುಷಃ.
ಮಹಾಪುರುಷರು ಹೀಗಿರುತ್ತಾರೆ. ಮತ್ತೊಬ್ಬರನ್ನು ನಿಂದಿಸುವುದಕ್ಕೆ ಅವರು ಮೂಗರಂತಿರುತ್ತಾರೆ. ಪರನಾರಿಯ ದರ್ಶನದಲ್ಲಿ, ಅಂದರೆ ತಮ್ಮ ಪತ್ನಿಯನ್ನು ಬಿಟ್ಟು ಉಳಿದ ಸ್ತ್ರೀಯರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದರಲ್ಲಿ ಅವರು ಕುರುಡರು. ಮತ್ತೊಬ್ಬರ ದ್ರವ್ಯವನ್ನು ಅಪಹರಿಸುವುದರಲ್ಲಿ ಅವರು ಹೆಳವರು. ಕಾಲಿಲ್ಲದವನು ಮತ್ತೊಬ್ಬರ ಹಣವನ್ನು ಹೇಗೆ ಅಪಹರಿಸಲಾರನೋ ಹಾಗೆ ಮಹಾತ್ಮರು ಮತ್ತೊಬ್ಬರ ದ್ರವ್ಯ ಅಪಹರಣಕ್ಕೆ ಮನಸ್ಸು ಮಾಡುವುದಿಲ್ಲ. ಈ ಮೂರು ಗುಣಗಳನ್ನು ಅಳವಡಿಸಿಕೊಂಡರೆ ಮಹಾಪುರುಷರೆನಿಸುವರು. ಸುಭಾಷಿತ ನಾವು ಜೀವನದಲ್ಲಿ ಈ ಮೂರನ್ನು ಮಾಡಬಾರದು, ಆಗ ಎತ್ತರದ ಪದವಿಗೆ ನಾವು ಏರಬಲ್ಲೆವು ಎಂದು ಸಂದೇಶವನ್ನು ಕೊಡುತ್ತದೆ.